ಮಾಡ್ತೀವಿ.
ಬಿಜೆಪಿಯವರ ಆರೋಪ, ಸಾಕ್ಷಿಗಳನ್ನು ಹೆದರಿಸೋ ನಿಟ್ಟಿನಲ್ಲಿ ಇದು ಸರ್ಕಾರ ವೈರಲ್ ಮಾಡ್ತಾ ಇದೆ ಫೋಟೋ ಇದನ್ನ ಅಂತ.
ನಾವು ಯಾಕೆ ಮಾಡೋಕ್ಕೆ ಹೋಗೋಣ? ನಾವು ನಮಗೇನಾದ್ರೂ ಅಗತ್ಯನೇ ಇಲ್ಲಲ್ಲ. ನಾವು ನ್ಯಾಯಯುತವಾಗಿ ಯಾರಿಗೇನು ಶಿಕ್ಷೆ ಆಗಬೇಕು, ಯಾರಿಗೇನು ನ್ಯಾಯ ಸಿಗಬೇಕು, ಅದನ್ನು ನ್ಯಾಯಯುತವಾಗಿ within the framework of the law ಮಾಡ್ತೀವಿ. ನಾವು ಪೊಲಿಟಿಕಲ್ ಅಡ್ವಾಂಟೇಜ್ ತಗೊಳ್ಳೋ ಅಂಥ ಅಗತ್ಯ ಇದರಲ್ಲಿಲ್ಲ.
ಸರ್, ಎಷ್ಟು ಜನರ ತಂಡ ಇರುತ್ತೆ ಸರ್? ಅಧಿಕಾರಿಗಳು ಎಷ್ಟು ಜನ ಇರ್ತಾರೆ?
ಅದೆಲ್ಲ ಅನೌನ್ಸ್ ಮಾಡ್ತೀವಿ, ಮಾಡಿದಾಗ ಗೊತ್ತಾಗುತ್ತೆ.
ಇವತ್ತು ರಾಜಭವನ ಚಲೋ ಇದೆ ಸರ್.
ಶೋಷಿತ ವರ್ಗದಿಂದ ಸಿದ್ದರಾಮಯ್ಯ ವರ್ಗ.
ಶೋಷಿತರ ವರ್ಗಗಳ ಒಕ್ಕೂಟ, ಕಾಂಗ್ರೆಸ್ ಪಕ್ಷದಿಂದ ನೈತಿಕ ಬೆಂಬಲ ಇದೆ ಅಂತ ಕೂಡ ಹೇಳಲಾಗುತ್ತೆ.
ಅದು ಅಲ್ಲ, ಯಾವುದೇ ಬೆಂಬಲ ಇದ್ದರೂ ಕೂಡ ನಮಗೆ ಕೆಲವು ಗೈಡ್ಲೈನ್ಸ್ ಇದ್ದಾವೆ. ಸಿಟಿನಲ್ಲಿ ಕೋರ್ಟು ಕೂಡ ಆದೇಶ ಮಾಡಿದೆ, ಯಾವುದೇ ಪ್ರತಿಭಟನೆ ಪ್ರೊಸೆಷನ್ನು ಅದನ್ನೆಲ್ಲ ಅಲೋ ಮಾಡಬೇಡಿ ಅಂತೇಳಿ ಹೈಕೋರ್ಟ್ ಈಗಾಗಲೇ ಆದೇಶ ಮಾಡಿದ್ದಾರೆ. ಅದರ ಪ್ರಕಾರ ನಾವು ಲಾ ಆ್ಯಂಡ್ ಆರ್ಡರ್ ಎನ್ಫೋರ್ಸ್ಮೆಂಟ್ ಮಾಡೇ ಮಾಡ್ತೀವಿ. ಅವರು ಪ್ರೊಸೆಷನ್ ಮಾಡೋದಕ್ಕೆ ಅದಕ್ಕೆಲ್ಲ ಬಿಡೋದಿಲ್ಲ. Thank you. Review ಮಾಡ್ತೀವಿ.
ಬಿಜೆಪಿಯವರ ಆರೋಪ, ಸಾಕ್ಷಿಗಳನ್ನು ಹೆದರಿಸೋ ನಿಟ್ಟಿನಲ್ಲಿ ಇದು ಸರ್ಕಾರ ವೈರಲ್ ಮಾಡ್ತಾ ಇದೆ ಫೋಟೋ ಇದನ್ನ ಅಂತ.
ನಾವು ಯಾಕೆ ಮಾಡೋಕ್ಕೆ ಹೋಗೋಣ? ನಾವು ನಮಗೇನಾದ್ರೂ ಅಗತ್ಯನೇ ಇಲ್ಲಲ್ಲ. ನಾವು ನ್ಯಾಯಯುತವಾಗಿ ಯಾರಿಗೇನು ಶಿಕ್ಷೆ ಆಗಬೇಕು, ಯಾರಿಗೇನು ನ್ಯಾಯ ಸಿಗಬೇಕು, ಅದನ್ನು ನ್ಯಾಯಯುತವಾಗಿ within the framework of the law ಮಾಡ್ತೀವಿ. ನಾವು ಪೊಲಿಟಿಕಲ್ ಅಡ್ವಾಂಟೇಜ್ ತಗೊಳ್ಳೋ ಅಂಥ ಅಗತ್ಯ ಇದರಲ್ಲಿಲ್ಲ.
ಸರ್, ಎಷ್ಟು ಜನರ ತಂಡ ಇರುತ್ತೆ ಸರ್? ಅಧಿಕಾರಿಗಳು ಎಷ್ಟು ಜನ ಇರ್ತಾರೆ?
ಅದೆಲ್ಲ ಅನೌನ್ಸ್ ಮಾಡ್ತೀವಿ, ಮಾಡಿದಾಗ ಗೊತ್ತಾಗುತ್ತೆ.
ಇವತ್ತು ರಾಜಭವನ ಚಲೋ ಇದೆ ಸರ್.
ಶೋಷಿತ ವರ್ಗದಿಂದ ಸಿದ್ದರಾಮಯ್ಯ ವರ್ಗ.
ಶೋಷಿತರ ವರ್ಗಗಳ ಒಕ್ಕೂಟ, ಕಾಂಗ್ರೆಸ್ ಪಕ್ಷದಿಂದ ನೈತಿಕ ಬೆಂಬಲ ಇದೆ ಅಂತ ಕೂಡ ಹೇಳಲಾಗುತ್ತೆ.
ಅದು ಅಲ್ಲ, ಯಾವುದೇ ಬೆಂಬಲ ಇದ್ದರೂ ಕೂಡ ನಮಗೆ ಕೆಲವು ಗೈಡ್ಲೈನ್ಸ್ ಇದ್ದಾವೆ. ಸಿಟಿನಲ್ಲಿ ಕೋರ್ಟು ಕೂಡ ಆದೇಶ ಮಾಡಿದೆ, ಯಾವುದೇ ಪ್ರತಿಭಟನೆ ಪ್ರೊಸೆಷನ್ನು ಅದನ್ನೆಲ್ಲ ಅಲೋ ಮಾಡಬೇಡಿ ಅಂತೇಳಿ ಹೈಕೋರ್ಟ್ ಈಗಾಗಲೇ ಆದೇಶ ಮಾಡಿದ್ದಾರೆ. ಅದರ ಪ್ರಕಾರ ನಾವು ಲಾ ಆ್ಯಂಡ್ ಆರ್ಡರ್ ಎನ್ಫೋರ್ಸ್ಮೆಂಟ್ ಮಾಡೇ ಮಾಡ್ತೀವಿ. ಅವರು ಪ್ರೊಸೆಷನ್ ಮಾಡೋದಕ್ಕೆ ಅದಕ್ಕೆಲ್ಲ ಬಿಡೋದಿಲ್ಲ. Thank you.